ನಮ್ಮ ವಿರೋಧ ಪಕ್ಷದ ಸ್ನೇಹಿತರಿಗೆ ನಾನು ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಕಳೆದ ಸಾಲಿನಲ್ಲಿ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿಗಳಿದ್ದಾಗ ನಾನು ಎರಡು ವರ್ಷಗಳ ಕಾಲ ಹೈಯರ್ ಎಜುಕೇಷನ್ ಮಿನಿಸ್ಟರ್ ಆಗಿ ಕೆಲಸ ಮಾಡುವಂಥ ಅವಕಾಶ ಸಿಕ್ತು. ಆಗ ಈ ಕರ್ನಾಟಕದಲ್ಲಿ ಒಂದು I I T ಪ್ರಾರಂಭ ಆಗಬೇಕು, ಇಂಡಿಯನ್ ಇನ್ಸ್ಟಿಟ್ಯೂಟ್ ಆಫ್ ಟೆಕ್ನಾಲಜಿ ಪ್ರಾರಂಭ ಆಗಬೇಕಂತ ಕೇಂದ್ರ ಸರ್ಕಾರ ನಮಗೆ ಅನುಕೂಲ ಮಾಡಿಕೊಡ್ತು. ಅದಕ್ಕೆ ಮುಖ್ಯಮಂತ್ರಿಗಳನ್ನು ನಾನು ಅಭಿನಂದಿಸ್ತೇನೆ. ಪ್ರಧಾನಮಂತ್ರಿ ಕೊಟ್ಟಿದ್ದಕ್ಕೆ ಸಂತೋಷ, ಜಾವಡೇಕರ್ ಕೊಟ್ಟರು ಸಂತೋಷ. ಆದರೆ ಮುಖ್ಯವಾಗಿ ಅಭಿನಂದಿಸಬೇಕಾದ್ದು ನಮ್ಮ ಚೀಫ್ ಮಿನಿಸ್ಟರ್ ಸಿದ್ದರಾಮಯ್ಯನವರು. ಮೈಸೂರಿನಲ್ಲಿ ಮಾಡ್ಬೇಕಂತ ಬಹಳ ಒತ್ತಾಯ ಇತ್ತು, ಆದರೆ ಅದನ್ನ ಧಾರವಾಡದಲ್ಲೇ ಮಾಡ್ತೇವೆ, ಉತ್ತರ ಕರ್ನಾಟಕಕ್ಕೆ ಕೊಡ್ತೇವೆ ಅಂತ ಹೇಳಿ ಇಲ್ಲೇ ನ್ಯಾಷನಲ್ ಹೈವೇದ ಮೇಲೆ ಕೆ ಡಿ ಬಿ ಲ್ಯಾಂಡ್ ಇದೆ ಅಧ್ಯಕ್ಷರೇ, ಹೈಕೋರ್ಟ್ ಎದುರಿಗೆ ಸುಮಾರು ನಾನೂರ ಐವತ್ತು ಎಕರೆ ಭೂಮಿಯನ್ನ Karnataka Industrial Development Board develop ಆದದ್ದು. ಇವತ್ತು ಅದರ value more than two thousand crores. ಯಾಕಂದ್ರೆ well developed K D ಬಿಯಲ್ಲಿ ಎರಡು ಸಾವಿರ ಕೋಟಿಗಿಂತ ಹೆಚ್ಚು ಬೆಲೆ ಬಾಳುವಂಥ ಭೂಮಿಯನ್ನ ಉಚಿತವಾಗಿ ಕೇಂದ್ರ ಸರ್ಕಾರಕ್ಕೆ ನೀಡಿದ ಪರಿಣಾಮವಾಗಿ ಇವತ್ತು ಉತ್ತರ ಕರ್ನಾಟಕದಲ್ಲಿ I I T ಆಗಲಿಕ್ಕೆ ಸಾಧ್ಯತೆ ಆಗಿದೆ ಅನ್ನೋದನ್ನ ನಾನು ಹೇಳಕ್ಕೆ ಇಚ್ಛೆ ಪಡ್ತೇನೆ. ನೋಡಿ ಅಧ್ಯಕ್ಷರೇ, ಈ triple I T, I I I T ಸಿದ್ದರಾಮಯ್ಯನವರು ಹಿಂದೆ ಮುಖ್ಯಮಂತ್ರಿ ಇದ್ದಾಗ ಧಾರವಾಡದಲ್ಲಿ ಮಾಡಿದ್ದಾರೆ, ರಾಯಚೂರಿಗೆ ಒಂದು ಮಾಡಿದ್ರು. ರಾಯಚೂರಿಗೆ ಮಾಡಿಕೊಡ್ಲೇಬೇಕು ಅಂದಾಗ triple I T we are developing at two places, Raichur and Dharwad. ಇದು ಉತ್ತರ ಕರ್ನಾಟಕ ನಮ್ಮ ಸರ್ಕಾರ ಮಾಡಿದೆ. ಆಮೇಲೆ ರಾಯಚೂರಿಗೆ ಒಂದು ಹೊಸ ವಿಶ್ವವಿದ್ಯಾಲಯ ಮಾಡಿದ್ದೇವೆ ನಾವಿದ್ದಾಗ ರಾಯಚೂರಿಗೆ. ಕಳೆದ ಒಂದು ಹದಿನೈದು ದಿವಸದಿಂದ ಈ ಪ್ರಾಥಮಿಕ ಶಾಲೆಗಳನ್ನು ಉನ್ನತೀಕರಣಗೊಳಿಸಿ ಅವುಗಳಲ್ಲಿ ಒಳ್ಳೆ ಶಿಕ್ಷಣ ಕೊಡಬೇಕಂತ ಏನು ತೀರ್ಮಾನ ಮಾಡಿದ್ದೇವೆ, ಅದಕ್ಕಾಗಿ ನಮ್ಮ ಸರ್ಕಾರ ಒಳ್ಳೆ ತೀರ್ಮಾನ ತೆಗೆದುಕೊಂಡಿದೆ. ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಬಜೆಟ್ನಲ್ಲಿ ನಮ್ಮ ಮುಖ್ಯಮಂತ್ರಿಯಾದ ಸಿದ್ದರಾಮಯ್ಯನವರು ಐದು ನೂರು ಕರ್ನಾಟಕ ಪಬ್ಲಿಕ್ ಸ್ಕೂಲನ್ನು ಏಷ್ಯನ್ ಡೆವಲಪ್ಮೆಂಟ್ ಬ್ಯಾಂಕಿನ ಅಭಿವೃದ್ಧಿಯಿಂದ ನಾವು ತೆಗೆದುಕೊಳ್ತೇವೆ ಅಂತ ಹೇಳಿದರು. ಈಗಾಗಲೇ ಒಪ್ಪಿಗೆ ಪಡೆದು ಆದೇಶ ಮಾಡಿದ್ದಾರೆ.
ಈಗ ಒಂದು ಸಾವಿರ ಆಗಿದೆ.
ಮತ್ತು ಕಲ್ ಮತ್ತು ಕಲ್ಯಾಣ ಕರ್ನಾಟಕ ಅಭಿವೃದ್ಧಿ ಮಂಡಳಿಯಿಂದ ನಾವು ನಾಲ್ಕುನೂರು
ಒಟ್ಟು ಒಂದು ಸಾವಿರ.
ಹೊಸ ಕೆ ಪಿ ಎಸ್ ಶಾಲೆಗಳನ್ನ ತೆಗೆದುಕೊಳ್ತೇವೆ ಅಂತ ಬಜೆಟಲ್ಲಿ ಹೇಳಿದ್ದು, ಈಗೆಲ್ಲ ಇಂಪ್ಲಿಮೆಂಟ್ ಆದೇಶ ಆಗಿಬಿಟ್ಟಿದೆ.
ಎಸ್.
ಇದರಿಂದ ಒಟ್ಟು ಅಧ್ಯಕ್ಷರೇ, A D B, Asian Development Bank ಮತ್ತು ಕಲ್ಯಾಣ ಕರ್ನಾಟಕ ಅಭಿವೃದ್ಧಿ ಮಂಡಳಿಯ ಆರ್ಥಿಕ ಸಹಾಯದಿಂದ ಈಗ ನಮ್ಮ ಸರ್ಕಾರ ಒಟ್ಟು ನಾಲ್ಕುನೂರ ಎಂಬತ್ತೆಂಟು ಕೆ ಪಿ ಎಸ್ ಶಾಲೆಗಳನ್ನ ಪ್ರಾರಂಭ ಮಾಡಲಿಕ್ಕೆ ಆದೇಶವನ್ನು ಹೊರಡಿಸಿದೆ.
ಈಗ ಅದು ಪ್ರಾರಂಭ ಆಗ್ತಾ ಇದೆ. ಇದೊಂದು ದೊಡ್ಡ ಐತಿಹಾಸಿಕ ಹೆಜ್ಜೆ ಇದು ಶಿಕ್ಷಣ ಕ್ಷೇತ್ರದಲ್ಲಿ. ಇಷ್ಟೊಂದು ಕೆಲಸ ಹಿಂದಿನ ಯಾವುದೇ ರಾಜ್ಯ ಸರ್ಕಾರ ಮಾಡಿಲ್ಲ. ಅದನ್ನು ನಾನು ಈ ಸಂದರ್ಭದಲ್ಲಿ ಹೇಳಿಕ್ಕೆ ಇಚ್ಛೆಪಡ್ತೇನೆ ಅಧ್ಯಕ್ಷರೇ. ಮತ್ತು ಅದ್ರ ಜೊತೆಗೆ ಅಧ್ಯಕ್ಷರೇ, ಇವತ್ತು ಎಲ್ಲ ಶಾಲೆಗಳಲ್ಲಿ ಎಲ್ ಕೆ ಜಿಯಿಂದ ಆಂಗ್ಲ ಮೀಡಿಯಂ ಶಾಲೆ ತೆಗಿಬೇಕು, ಮಕ್ಕಳಿಗೆ ಒಳ್ಳೆ ಶಿಕ್ಷಣ ಕೊಡಬೇಕಂತ ಹೇಳಿ ಎಲ್ ಕೆ ಜಿ ಶಾಲೆಗಳನ್ನು ಪ್ರತಿಯೊಂದು ವಿಧಾನಸಭಾ ಕ್ಷೇತ್ರದಲ್ಲಿ ಈಗಾಗಲೇ ಪ್ರತಿ ವರ್ಷ ಕಳೆದ ಎರಡು ಎರಡೂವರೆ ವರ್ಷದಿಂದ ಮೂವತ್ತರಿಂದ ಮೂವತ್ತೈದು ಎಲ್ ಕೆ ಜಿ ಶಾಲೆಗಳು ಪ್ರಾರಂಭ ಆಗಿದೆ. ಈಗ ನನ್ನ ಕ್ಷೇತ್ರದಲ್ಲಿ ಎಪ್ಪತ್ತೈದು ಎಲ್ ಕೆ ಜಿ ಶಾಲೆ ಪ್ರಾರಂಭ ಆಗಿದೆ. ಬೇರೆ ಬೇರೆ ಕ್ಷೇತ್ರದಲ್ಲೂ ಅದೇ ಥರ ಪ್ರಾರಂಭ ಆಗಿದೆ. ಅದಕ್ಕೆ ನಮ್ಮ ಸರ್ಕಾರ ಶಿಕ್ಷಣಕ್ಕೆ ಹೆಚ್ಚು ಮಹತ್ವವನ್ನು ಕೊಟ್ಟಿದೆ. ಇದರಿಂದ ಮುಂದಿನ ದಿನಮಾನಗಳಲ್ಲಿ ಇದೇ ಥರದ ಶಿಕ್ಷಣಕ್ಕೆ ಪ್ರೋತ್ಸಾಹ ಸಿಕ್ಕರೆ ಇನ್ನು ಮುಂದೆ ಇರುವಂಥ ಎರಡೂವರೆ ವರ್ಷಗಳ ನಮ್ಮ ಸರ್ಕಾರ ಈ ಪ್ರಯತ್ನದಿಂದ ನಾವು ಏನು ಉತ್ತರ ಕರ್ನಾಟಕ ಸಾಕ್ಷರತೆ ಎಪ್ಪತ್ ಸಾರಿ ರಾಜ್ಯದ ಸಾಕ್ಷರತೆ ಎಪ್ಪತ್ತೈದು ಪರ್ಸೆಂಟ್ ಮೇಲೇನಿದೆ ಆ ಮಟ್ಟಕ್ಕೆ ಖಂಡಿತವಾಗಿ ತಲುಪ್ತೇವೆ. ಮತ್ತು ಮುಂದಿನ ದಿನಮಾನಗಳಲ್ಲಿ ಇದೇ ಥರ ಶಿಕ್ಷಣಕ್ಕೆ ಪ್ರೋತ್ಸಾಹ ಕೊಟ್ಟರೆ ಏನು ಉಡುಪಿ ಮಂಗಳೂರಿಗೆ ಎಂಬತ್ತೆಂಟು ಪರ್ಸೆಂಟ್ ಇದೆಯಲ್ಲ, they are highest, ಆ ಎಂಬತ್ತೆಂಟು ಪರ್ಸೆಂಟ್ಗೂ ಕೂಡ ನಾವು ತಲುಪಲಿಕ್ಕೆ ಸಾಧ್ಯ ಆಗ್ತದೆ.